ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, basic to advance fundamental analysis 8ನೇ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋನಾಗ ನಾವು ROE ಅಂದ್ರೆ ಏನಂತ ತಿಳ್ಕೊಳ್ಳೋಣ, Net Profit Margin ಅಂದ್ರೆ ಏನ ಅದ್ರ ಬಗ್ಗೆ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ, ಲಾಸ್ಟಿಗೆ ನಾವು debt to equity ratio ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ವೀಕ್ಷಕರೇ ನೋಡ್ರಿ, ಈ ವಿಡಿಯೋ ನೋಡೋಕ್ಕಿಂತ ಮೊದಲು ನಾನು ಹಿಂದಿನ ವಿಡಿಯೋಗಳನ್ನು ನೋಡಿರ್ಕ್ಲಿದ್ರ ಅವ್ರದ್ದು ವಿಡಿಯೋಗಳ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ. ಆ ವಿಡಿಯೋಗಳನ್ನು ನೋಡಿನ ಈ ವಿಡಿಯೋ ನೋಡ್ರಿ ಅಂದ್ರೆ ನಿಮ್ಗೆ Fundamental Analysis ಬಗ್ಗೆ ಡೀಟೇಲ್ದಾಗ ಗುರ್ತಾಗ್ಬಿಡ್ತೈತಿ. ಎಲ್ಲ ವಿಡಿಯೋಗಳ ಫ್ರೀನ ಇದಾವ್ರಿ. ವೀಕ್ಷಕರೇ ಬರ್ರಿ, ಈಗ ನಾವು ಫಸ್ಟ್ ROE ಅಂದ್ರೆ ಏನಂತ ತಿಳ್ಕೊಳ್ಳೋಣ. ನೋಡ್ಬೋದಾ, ನಂದು ಸ್ಕ್ರೀನ್ ನಿಮಗೆ ಕಾಣ್ತಿರ್ಬೋದು ಅನ್ನಿಸ್ತೈತಿ. ಈಗ ನಾವು ROE ಬಗ್ಗೆ ತಿಳ್ಕೊಳ್ಳೋಣ್ರಿ. ROEದ ಒಂದು ಎಕ್ಸಾಂಪಲ್ ಮುಖಾಂತರ ತಿಳ್ಕೊಳ್ಳೋಣ. ಒಬ್ಬ Vaibhav ಅಂತಿದ್ದಾನ. Vaibhav ವೀಕ್ಷಕರೇ ಒಂದು ಹೋಟೆಲನ್ನು ನಿರ್ಮಾಣವನ್ನು ಮಾಡೋದೈತಿ, Vaibhav ಹೋಟೆಲ್ ಅಂತ ಹೆಸರಲೆ. ಆದ ಕಾರಣ Vaibhav ವೀಕ್ಷಕರೇ 100 ರೂಪಾಯಿದ ಅವಶ್ಯಕತೆ ಐತಿ. ಹಂಗೆ ಎಕ್ಸಾಂಪಲ್ ಕೊಡತ್ತೇನೆ ವೀಕ್ಷಕರೇ, ಗಣಿತ ಸಿಂಪಲ್ ಇರಲಿ ಅಂತ 100 ರೂಪಾಯಿ ತೊಗೊಂಡೇನಿ. 100 ರೂಪಾಯಿನಾಗ ಈಗಿನ ಕಾಲ್ನಾಗ ಯಾವುದು ಹೋಟೆಲ್ ವೀಕ್ಷಕರೇ ನಿರ್ಮಾಣ ಮಾಡೋಕೆ ಬರಂಗಿಲ್ಲ. ಅಂದ್ರೂ Vaibhav ಹೋಟೆಲನ್ನು ನಿರ್ಮಾಣ ಮಾಡೋಕೆ ವೀಕ್ಷಕರೇ 100 ರೂಪಾಯಿದ ಅವಶ್ಯಕತೆ ಐತಿ. ಅನಾನ Vaibhav ಏನು ಮಾಡ್ತಾನಂತಂದ್ರೆ ಅವ್ರದ್ದು ಫ್ರೆಂಡ್ಸ್ ಫ್ಯಾಮಿಲಿ ಕಡೆ ನನಗೆ 100 ರೂಪಾಯಿ ಕೊಡ್ರಿ, ನಾನು ನಿಮಗೆ ರಿಟರ್ನನ್ನು ತೆಗೆದುಕೊಡ್ತೇನೆ ಮುಂದೆ, ಬಟ್ ಈಗ ನನಗೆ ಹೋಟೆಲ್ ಹಾಕೋದೈತೆ, ಅದ ಕಾರಣ 100 ರೂಪಾಯಿ ಕೊಡ್ರಿ ಅಂತಾನ. ಅನಾನ ವೀಕ್ಷಕರೇ ಫ್ಯಾಮಿಲಿ ಫ್ರೆಂಡ್ಸ್ ಏನು ಇರ್ತಾರೆ ವೈಭವ್ದವ್ರ, ಅವ್ರ ವೀಕ್ಷಕರೇ ವೈಭವ್ಗ 100 ರೂಪಾಯಿ ಕೊಟ್ಬಿಡ್ತಾರ. ಆ 100 ರೂಪಾಯಿಲೆ ವೀಕ್ಷಕರೇ Vaibhav ಹೋಟೆಲನ್ನು ನಿರ್ಮಾಣವನ್ನು ಮಾಡ್ತಾನ. ಮತ್ತು ಒಂದು ವರ್ಷನಾಗ ಆ 100 ರೂಪಾಯಿಲೆ 20 ರೂಪಾಯಿ ಗಳಿಸ್ತಾನೆ ರೀ ವೀಕ್ಷಕರೇ. ಅಂದ್ರೆ 100 ರೂಪಾಯ ಫ್ಯಾಮಿಲಿ ಫ್ರೆಂಡ್ಸ್ ಅವ್ರು ಇವರೆಲ್ಲ ಕೊಟ್ರು ವೀಕ್ಷಕರೇ. ಮತ್ತು ವೀಕ್ಷಕರೇ ಅದಕ್ಕೆ 20 ರೂಪಾಯಿ ಗಳಿಸಿದ Vaibhav ಅಂತಂದ್ರೆ Return on Equity ಎಷ್ಟಾತ ರೀ? 20 ರೂಪಾಯಿ ಆತ, ಅಥವಾ 20% ಅನ್ಬೋದು. 100 ರೂಪಾಯಿ ಅವ್ರು ಕೊಟ್ರೆ 20 ರೂಪಾಯಿ ಒಂದು ವರ್ಷನಾಗ ಗಳಿಸಿದ ಅಂತಂದ್ರೆ 20 ರೂಪಾಯಿ Return on Equity ಅಥವಾ 20% Return on Equity Vaibhav ಕಂಪ್ನಿದ ಆತ ಅಥವಾ Vaibhav ಹೋಟೆಲ್ದ ಆತ ಅಂತ ನಾವು ಅನ್ಬೋದ. ನೋಡ್ರಿ, ಕ್ಲಿಯರ್ ಭಾಳ ಸರಳವಾಗಿ ಈಗ ತಿಳಿಸ್ತೇನೆ. ಯಾವುದೂ ಒಂದು ಕಂಪ್ನಿ ಶೇರ್ ಹೋಲ್ಡರ್ಸ್ ಕಡೆಯಿಂದ ಏನು ರೊಕ್ಕನ ತೊಗೊಂಡಿರ್ತೈತಿ. ಈಗ ಶೇರ್ ಹೋಲ್ಡರ್ಸ್ ಕಡೆಯಿಂದ ರೊಕ್ಕನ ತೊಗೊಂಡ ಕಂಪ್ನಿದವ್ರು ಏನು ಮಾಡ್ತಾರೆ, ಯಾರ ಕಡೆ ರೊಕ್ಕ ತೊಗೊಂಡಿರ್ತಾರ ಅವ್ರಿಗೆ ಆ ಕಂಪ್ನಿದ ಸ್ವಲ್ಪ ಪರ್ಸೆಂಟೇಜ್ ಶೇರನ್ನು ಕೊಡ್ತಾರೆ. ಶೇರ್ ಹೋಲ್ಡರ್ಸ್ ಕಡೆಯಿಂದ ಯಾವ ಕಂಪ್ನಿ ರೊಕ್ಕನ ತೊಗೊಂಡು ಆ ರೊಕ್ಕಕ್ಕೆ ಎಷ್ಟು ಪರ್ಸೆಂಟೇಜ್ ರಿಟರ್ನನ್ನು ತೆಗಿತೈತ್ಲ ರೀ, ಅದ ವೀಕ್ಷಕರೇ ಪರ್ಸೆಂಟೇಜಿಗೆ Return on Equity ಅಂತೇವಿ. ಈಗ ಇಲ್ಲಿ ಎಕ್ಸಾಂಪಲ್ನ ಹೇಳಿನಿ, ವೈಭವ್ಗ 100 ರೂಪಾಯಿ ಕೊಟ್ಟರೆ ಎಲ್ಲ ಜನರ, ಅದು ವೀಕ್ಷಕರೇ Vaibhav ಒಂದು ವರ್ಷನಾಗ 20 ರೂಪಾಯಿ ಪ್ರಾಫಿಟ್ ಜನ್ರೇಟ್ ಮಾಡಿದ ಅಂತಂದ್ರೆ 20% ROE ಆತ. ಇದ ವೀಕ್ಷಕರೇ ಶೇರ್ ಹೋಲ್ಡರ್ಸ್ ರೊಕ್ಕದಿಂದ ಕಂಪ್ನಿ ಎಷ್ಟು ಪರ್ಸೆಂಟೇಜ್ ರಿಟರ್ನನ್ನು ತೆಗಿತೈತೆ ಅಂತ ನಮಗೆ Return on Equity ಹೇಳ್ತೈತಿ, ROE.
ನೀವು ROE ಅಂದ್ರೆ ಹೆಸರು ಕೇಳಿನ ಗುರ್ತಾಗಬೇಕು, ಈಕ್ವಿಟಿಗೆ ಎಷ್ಟು ಪರ್ಸೆಂಟೇಜ್ ರಿಟರ್ನ್ ತೆಗಿತೈತಂತ ROE ಹೇಳ್ತೈತಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈಗ ವೀಕ್ಷಕರೇ, ನಾವು ನೆಟ್ ಪ್ರಾಫಿಟ್ ಮಾರ್ಜಿನ್ ಅಂದ್ರೆ ಏನಂತ ತಿಳ್ಕೊಳ್ಳೋಣ. ಆಮೇಗ ನೆಟ್ ಪ್ರಾಫಿಟ್ ಮಾರ್ಜಿನ್ ಒಂದೊಂದು ಸಲ ಯಾವ ಥರ ನಮಗೆ ವೀಕ್ಷಕರೇ ಮೋಸ ಮಾಡ್ಬೋದು, ROE ನಮಗೆ ಎಷ್ಟು ಚಲೋ ಸಿಗ್ನಲನ್ನು ಕೊಡ್ತೈತೆ ಅಂತ ಅದು ಮುಂದೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ನೆಟ್ ಪ್ರಾಫಿಟ್ ಮಾರ್ಜಿನ್ NPM ಅಂತನೂ ಅನ್ಬೋದು. ನೋಡ್ರಿ ವೀಕ್ಷಕರೇ, ವೈಭವ್ ಹೋಟೆಲ ನಿರ್ಮಾಣವನ್ನು ಮಾಡಿದ. ವೈಭವ್ ಹೋಟೆಲ್ನಾಗ ಬಿರಿಯಾನಿ ವೀಕ್ಷಕರೇ ಭಾಳ ಫೇಮಸ್ ಐತಿ. ಒಂದು ಪ್ಲೇಟ್ ಬಿರಿಯಾನಿಯನ್ನು ವೀಕ್ಷಕರೇ ತಯಾರು ಮಾಡೋಕೆ ವೈಭವ್ ಹೋಟೆಲ್ಗೆ 100 ರೂಪಾಯಿ ಕಾಸ್ಟ್ ಹತ್ತೈತಿ. ಅದನ್ನು ವೈಭವ್ ಹೋಟೆಲ್ದವ್ರ 120 ರೂಪಾಯಿ ಮಾರ್ತಾರ. ಅಂತಂದ್ರೆ ವೀಕ್ಷಕರೇ ಎಷ್ಟು ರೂಪಾಯಿ ಪ್ರಾಫಿಟ್ ಆತ್ರಿ? 20 ರೂಪಾಯ್ದು ಆತ. ಇದು ವೀಕ್ಷಕರೇ 20% ಅನ್ಬೋದು. 100 ರೂಪಾಯಿ ತಯಾರು ಮಾಡೋಕೆ ಅದು ಬಿರಿಯಾನಿ 20 ರೂಪಾಯಿ ಗಳಿಸಿದ ಅಂತಂದ್ರೆ 20%ದ ವೈಭವ್ ಹೋಟೆಲ್ ವೀಕ್ಷಕರೇ ನೆಟ್ ಪ್ರಾಫಿಟ್ ಮಾರ್ಜಿನ್ ಐತಂತ ನಾವು ಅನ್ಬೋದು. ಇದು ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಈ ವೀಕ್ಷಕರೇ ಒಂದೊಂದು ಸಲ ನೆಟ್ ಪ್ರಾಫಿಟ್ ಮಾರ್ಜಿನ್ ಯಾವ ಥರ ಮೋಸನ ಮಾಡ್ತೈತಂತ ಅದ್ರ ಬಗ್ಗೆ ತಿಳ್ಕೊರಿ. ನೋಡ್ರಿ, ಇಲ್ಲಿ ಎರಡು ಹೋಟೆಲ್ದ ಎಕ್ಸಾಂಪಲ್ ತೊಗೊಳ್ಳೋಣ. ಹೋಟೆಲ್ ಅಂತಂದ್ರೆ ಕಂಪ್ನಿ ತಿಳ್ಕೊರಿ. ನಾನು ನಿಮಗೆ ಭಾಳ ಸರಳವಾಗಿ ತಿಳಿಸೋ ಸಂಬಂಧ ಈ ಹೋಟೆಲ್ದ ಎಕ್ಸಾಂಪಲ್ಲೇ ತಿಳಿಸಾತೇನಿ. ನೋಡ್ರಿ ವೀಕ್ಷಕರೇ, ಈಗ ವೈಭವ್ ಹೋಟೆಲ್ ಅಂತ ಒಂದೈತಿ, ಮತ್ತು ಅದ್ರ ಬಾಜುಕನ ಕುಮಾರ್ ಹೋಟೆಲ್ ಅಂತ ಒಂದೈತಿ. ಇವೆರಡು ಎಕ್ಸಾಂಪಲ್ ತೊಗೊಳ್ಳೋಣ. ವೈಭವ್ ಹೋಟೆಲ್ದ ವೀಕ್ಷಕರೇ ಒಂದು ಪ್ಲೇಟ್ ಬಿರಿಯಾನಿಯನ್ನು ತಯಾರು ಮಾಡೋಕೆ 100 ರೂಪಾಯಿ ಹತ್ತೈತಿ. ಕುಮಾರ್ ಅವ್ರಿಗೂ ವೀಕ್ಷಕರೇ, ಕುಮಾರ್ ಹೋಟೆಲ್ದ ಏನೈತಿ ಅದು ಕುಮಾರ್ ಅವ್ರಿಗೂ ಒಂದು ಪ್ಲೇಟ್ ಬಿರಿಯಾನಿ ಮಾಡೋಕೆ 100 ರೂಪಾಯಿನ ಹತ್ತೈತಿ. ಸೇಮ ವೀಕ್ಷಕರೇ ಪದಾರ್ಥಗಳನ್ನು ಯೂಸ್ ಮಾಡ್ತಾರೆ, ಎಲ್ಲ ಸೇಮ ಮಾಡ್ತಾರೆ. ನಾನು ಒಂದು ಪ್ಲೇಟ್ ಬಿರಿಯಾನಿ ವೀಕ್ಷಕರೇ ತಯಾರು ಮಾಡೋಕೆ ಎರಡು ಹೋಟೆಲ್ಗೆ 100 ರೂಪಾಯಿನ ಹತ್ತೈತಿ. ವೈಭವ್ ಹೋಟೆಲ್ದವ ವೀಕ್ಷಕರೇ 120ಕ್ಕೆ ಮಾರ್ತಾನ, ಬಟ್ ವೀಕ್ಷಕರೇ ಕುಮಾರ್ ಹೋಟೆಲ್ದವ 110ಕ್ಕೆ ಮಾರ್ತಾನ. ಆ ವೀಕ್ಷಕರೇ ನೋಡ್ಬೋದಾ, ವೈಭವ್ ಹೋಟೆಲ್ಗೆ ಒಂದು ಪ್ಲೇಟ್ ಬಿರಿಯಾನಿಗೆ ಎಷ್ಟು ಪ್ರಾಫಿಟ್ ಆತ್ರಿ? 20 ರೂಪಾಯಿ ಪ್ರಾಫಿಟ್ ಆತ. ಇವ್ರದ್ದು ಎಷ್ಟು ಆತ್ರಿ ಪ್ರಾಫಿಟ್ ಮಾರ್ಜಿನ? 20%ದ ಆತ. ಕುಮಾರ್ದವ್ರದ್ದು ಎಷ್ಟು ಆತ್ರಿ ವೀಕ್ಷಕರೇ ನೋಡ್ಬೋದಾ, 10 ರೂಪಾಯಿ ಪ್ರಾಫಿಟ್ ಆತ್ರಿ ಒಂದು ಪ್ಲೇಟ್ ಬಿರಿಯಾನಿಗೆ. ಇವ್ರದ್ದು ಎಷ್ಟು ಆತ್ರಿ ವೀಕ್ಷಕರೇ ಪ್ರಾಫಿಟ್ ಮಾರ್ಜಿನ ಕುಮಾರ್ ಅವ್ರದ 10%ದ ಆತ. ಈ ವೀಕ್ಷಕರೇ ಇವೆರಡು ಹೋಟೆಲ್ನಾಗ ಯಾವ ಹೋಟೆಲ್ ಚಲೋ ಅಂತಂದ್ರೆ ನೀವೆಲ್ಲರೂ ಏನಂತೀರಿ? ವೈಭವ್ ಹೋಟೆಲ್ ಅಂತೀರಿ. ಯಾಕಂತಂದ್ರೆ ವೀಕ್ಷಕರೇ ಇಲ್ಲಿ ಪ್ರಾಫಿಟ್ ಹೆಚ್ಚು ಜನ್ರೇಟ್ ಮಾಡ್ತಾನ. ಕುಮಾರ್ ಅವ್ನು ಬರೀ 10 ರೂಪಾಯಿ ಒಂದು ಪ್ಲೇಟ್ ಬಿರಿಯಾನಿ ಗಳಿಸ್ತಾನ, ಆದ್ರೆ ವೈಭವ್ ವೀಕ್ಷಕರೇ 20 ರೂಪಾಯಿ ಗಳಿಸ್ತಾನ. ಮತ್ತು ವೈಭವ್ ಒಂದ ನೋಡ್ಬೋದು ನೀವು ಪ್ರಾಫಿಟ್ ಮಾರ್ಜಿನು 20% ಐತಿ. ಕುಮಾರ್ ಹೋಟೆಲ್ದ ವೀಕ್ಷಕರೇ ಬರೀ ಪ್ರಾಫಿಟ್ ಮಾರ್ಜಿನ 10% ಐತಿ. ಬಟ್ ವೀಕ್ಷಕರೇ ಇಲ್ಲಿ ಏನಾಗ್ತೈತೆ ಅಂತಂದ್ರೆ ವೈಭವ್ ಬಿರಿಯಾನಿ ತುಟ್ಟಿರೋ ಕಾರಣ ವೈಭವ್ ಬಿರಿಯಾನಿ ಬರೀ 50 ಜನ ಅಷ್ಟ ವೀಕ್ಷಕರೇ ತಿಂತಾರ ಒಂದು ದಿನಕ್ಕೆ. ಕುಮಾರ್ ಅವ್ರದ್ದು ಬಿರಿಯಾನಿ ವೀಕ್ಷಕರೇ 200 ಜನ ತಿಂತಾರ. ಈಗ ಇಲ್ಲಿ ಕ್ಯಾಲ್ಕುಲೇಟರ್ ತೆಗಿತೇನೆ ಅಂದ್ರೆ ನಿಮ್ಗೆ ಗುರ್ತಾಗ್ಬಿಡ್ತೈತೆ ವೀಕ್ಷಕರೇ ಯಾವ ಥರ ನಮಗೆ ಪ್ರಾಫಿಟ್ ಮಾರ್ಜಿನ ಮೋಸ ಮಾಡ್ತೈತಂತ. ವೀಕ್ಷಕರೇ ಇಲ್ಲಿ ನೋಡ್ಬೋದ ವೈಭವ್ ಅವರ 20 ರೂಪಾಯಿ ಒಂದು ಪ್ಲೇಟ್ ಬಿರಿಯಾನಿಗೆ ಗಳಿಸ್ತಾರ. 20 ಇಂಟು 50 ಬಿರಿಯಾನಿ ವೀಕ್ಷಕರೇ ಒಂದು ದಿನದ್ನಾಗ ಸೆಲ್ ಮಾಡ್ತಾರೆ. ನಾನು 20 ಇಂಟು 50 ಮಾಡ್ರೆ ಎಷ್ಟು ಬಂತ್ರಿ? 1,000 ರೂಪಾಯಿ ಬಂತ. ವೈಭವ್ ಹೋಟೆಲ್ದವ್ರ ವೀಕ್ಷಕರೇ ಈ ಬಿರಿಯಾನಿಲೇ 1,000 ರೂಪಾಯಿ ಗಳಿಸ್ತಾರ ಒಂದು ದಿನಕ್ಕೆ. ಈಗ ಅದ ಕುಮಾರ್ ಅವ್ರದ ತಿಳ್ಕೊಳ್ಳೋಣ. ಕುಮಾರ್ ಅವ್ರ ವೀಕ್ಷಕರೇ ಒಂದು ಬಿರಿಯಾನಿ 110ಕ್ಕೆ ಮಾರ್ತಾರ. 10 ರೂಪಾಯಿ ಪಾಪ ಒಂದು ಪ್ಲೇಟ್ ಬಿರಿಯಾನಿಗೆ ಪ್ರಾಫಿಟ್ ಐತಿ. ಅನಾನ 10 ಇಂಟು ನಾವೀಗ ವೀಕ್ಷಕರೇ 200 ಮಾಡ್ರ. ಯಾಕಂತಂದ್ರೆ ಕುಮಾರ್ ಅವ್ರ ವೀಕ್ಷಕರೇ ಬಿರಿಯಾನಿ ಸೊಸ್ತಿರೋ ಕಾರಣ, 10 ರೂಪಾಯಿ ಸೊಸ್ತಿರೋ ಕಾರಣ ವೈಭವ್ ಹೋಟೆಲ್ಗಿಂತನೂ ಕುಮಾರ್ ಹೋಟೆಲ್ನವ ಬಿರಿಯಾನಿ ಭಾಳ ಸೇಲ್ ಆಗ್ತೈತಿ. ಅವ್ರ ವೀಕ್ಷಕರೇ 200 ಪ್ಲೇಟ್ ಮಾರ್ತಾರೆ ಒಂದು ದಿನಕ್ಕೆ. 10 ಇಂಟು 200 ಮಾಡ್ರ 10 ರೂಪಾಯಿ ಒಂದು ಪ್ಲೇಟಿಗೆ ಗಳಿಸ್ತಾರ, 200 ಪ್ಲೇಟ್ ಒಂದು ದಿನಕ್ಕೆ ಮಾರ್ತಾರ. 10 ಇಂಟು 200 ಮಾಡ್ರೆ 2000 ಬಂತ. ನೋಡ್ಬೋದು ನೀವು ವೈಭವ್ ಹೋಟೆಲ್ದವ್ರ ವೀಕ್ಷಕರೇ ಒಂದು ದಿನಕ್ಕೆ 1,000 ರೂಪಾಯಿ ಗಳಿಸ್ತಾರ. ಯಾಕಂತಂದ್ರೆ 20 ರೂಪಾಯಿ ಒಂದು ಪ್ಲೇಟಿಗೆ ಗಳಿಸ್ತಾರ. 20 ಇಂಟು 50 ಮಾಡ್ರ 50 ಪ್ಲೇಟ್ ಒಂದು ದಿನಕ್ಕೆ ಮಾರ್ತಾರ, 1,000 ಬರ್ತೈತಿ. ಅದ ವೀಕ್ಷಕರೇ ಕುಮಾರ್ ಹೋಟೆಲ್ದವ್ರ 10 ರೂಪಾಯಿ ಗಳಿಸ್ತಾರ ಒಂದು ಪ್ಲೇಟ್ ಬಿರಿಯಾನಿಗೆ. 10 ಇಂಟು 200 ಪ್ಲೇಟ್ ಒಂದು ದಿನಕ್ಕೆ ಮಾರ್ತಾರ. ಸಾಸ್ ಇರೋ ಕಾರಣ ಭಾಳ ಜನ ತಿಂತಾರ. ವೀಕ್ಷಕರೇ ಎಷ್ಟು ಬಂತ್ರಿ? 2000 ಬಂತ. ನೋಡ್ಬೋದು ವೀಕ್ಷಕರೇ, ಇಲ್ಲಿ ಪ್ರಾಫಿಟ್ ಮಾರ್ಜಿನ ಕುಮಾರ್ ಅವ್ರದ ಕಡಿಮೆ ಇದ್ರನ್ನು ಅವರ ಪ್ರಾಫಿಟ್ ಹೆಚ್ಚು ಮಾಡ್ತಾರ. ಅದ ವೀಕ್ಷಕರೇ ವೈಭವ್ ಅವ್ರದ ಪ್ರಾಫಿಟ್ ಮಾರ್ಜಿನ ಹೆಚ್ಚಿದ್ರೂ ಪ್ರಾಫಿಟ್ ಕಡಿಮೆ ಮಾಡ್ತಾರ. ವೈಭವ್ ಅವರ ಬರೀ 1,000 ಮಾಡ್ತಾರ, ಕುಮಾರ್ ಅವರ 2,000 ಮಾಡ್ತಾರ. ನೋಡ್ಬೋದ ಅದು ಎದಕ್ಕಾತ್ರಿ? ಎದಕ್ಕಂದ್ರೆ ಕುಮಾರ್ ಅವ್ರದ ಬಿರಿಯಾನಿ ಸೊಸ್ತಿತ್ತ, ಅದ ಕಾರಣ ನಾವು ಭಾಳ ಪ್ಲೇಟ್ ಸೇಲ್ ಅದು. ವೈಭವ್ ಅವ್ರದ ವೀಕ್ಷಕರೇ ಬಿರಿಯಾನಿ ತುಟ್ಟಿತ್ತ, ನಾನು ಭಾಳ ಕಡಿಮೆ ಸೇಲ್ ಅದು. ನೋಡ್ರಿ, ನಮ್ದು ಮಾರ್ಕೆಟ್ನಾಗ ಅಥವಾ ಫೈನಾನ್ಸ್ನಾಗ ಎರಡು ನಿಯಮ ಇದಾವ. ಒಂದನೇ ನಿಯಮ ಏನಂತಂದ್ರೆ ಒಂದು ವಸ್ತುದ ಹೆಚ್ಚು ಪ್ರೈಸ್ ಇಡ್ರಿ, ಹೆಚ್ಚು ಪ್ರೈಸ್ ಇದ್ರೆ ಕಡಿಮೆ ಕಸ್ಟಮರ್ ಬರ್ತಾರ. ಮತ್ತು ಅಥವಾ ಎರಡನೇ ನಿಯಮ, ಕಡಿಮೆ ಪ್ರೈಸ್ ಇಡ್ರಿ ಭಾಳ ಕಸ್ಟಮರ್ ಬರ್ತಾರ. ಕುಮಾರ್ ಅವ್ರು ಏನು ಮಾಡ್ಯಾರ, ಕಡಿಮೆ ವೀಕ್ಷಕರೇ ಪ್ರೈಸ್ ಇಟ್ರ ಅನಾನ ಭಾಳ ಕಸ್ಟಮರ್ ಬಂದ್ರ ಅನಾನ ಅವ್ರದ್ದು ಪ್ರಾಫಿಟ್ ಭಾಳ ಆತ. ವೈಭವ್ ಅವ್ರದ್ದು ಏನಾತಂತಂದ್ರೆ ವೀಕ್ಷಕರೇ ಪ್ರಾಫಿಟ್ ವೀಕ್ಷಕರೇ ಭಾಳ ಇಟ್ರ ಅವರ ಪ್ರಾಫಿಟ್ ಮಾರ್ಜಿನ, ಅದ ಕಾರಣ ಜನರು ಭಾಳ ಕಡಿಮೆ ಬಂದ್ರ ಅದ ಕಾರಣ ಅವ್ರದ್ದು ವೀಕ್ಷಕರೇ ಪ್ರಾಫಿಟ್ ಕಡಿಮೆ ಆತ. ಸ್ಟಾಕ್ ಮಾರ್ಕೆಟ್ನಾಗೂ ಇದ ನಿಯಮ ಅಳವಡಿಸ್ತೈತಿ. ಇದು ವೀಕ್ಷಕರೇ ನಾವು ಒಂದು ಎಕ್ಸಾಂಪಲ್ಲೇ ತಿಳ್ಕೊಳ್ಳೋಣ. ನೋಡ್ಬೋದು ನಾ ಈಗ ವೀಕ್ಷಕರೇ screener.in website ಮ್ಯಾಗ ಬನ್ನಿ. ಇಲ್ಲಿ ಡಿಮಾರ್ಟ್ದ ಎಕ್ಸಾಂಪಲ್ ತೊಗೋಬೋದು. ಡಿಮಾರ್ಟ್ ವೀಕ್ಷಕರೇ ಒಂದು FMCG company ಅಥವಾ ಅವರು ದೊಡ್ಡ ದೊಡ್ಡ ಸೂಪರ್ ಮಾರ್ಟ್ ಇದಾವ. ಅವರು ವೀಕ್ಷಕರೇ ಈ ಸ್ಟ್ರಾಟಜಿಯನ್ನು ಫಾಲೋ ಮಾಡ್ತಾರೆ. ನೋಡ್ಬೋದಾ ನೆಟ್ ಪ್ರಾಫಿಟ್ ಮಾರ್ಜಿನ್ ನೋಡ್ಬೋದಾ ಡಿಮಾರ್ಟ್ದ 4.56% ಇದೈತಿ. ಬಟ್ ROE ಹೆಚ್ಚೈತಿ. ROE ಎದಕ್ಕೆ ಹೆಚ್ಚೈತಿ ರೀ, ನೆಟ್ ಪ್ರಾಫಿಟ್ ಎದಕ್ಕೆ ಕಡಿಮೆ ಐತಿ? ಎದಕ್ಕಂದ್ರೆ ಇವರ ಮಾರ್ಜಿನ್ ಪ್ರಾಫಿಟ್ನ್ಯಾಗ ಮಾರ್ಜಿನ್ ಭಾಳ ಕಡಿಮೆ ಇರ್ತಾರ, ಬಟ್ ಸೇಲ್ಸ್ ಭಾಳ ಹೆಚ್ಚು ಮಾಡ್ತಾರ, ರೊಕ್ಕ ಭಾಳ ಹೆಚ್ಚು ಗಳಿಸ್ತಾರ. ಕುಮಾರ್ ಅವ್ರಗತ್ಲೆ ಕುಮಾರ್ ಅವ್ರು ಏನು ಮಾಡೀರಿ, ಬಿರಿಯಾನಿಗೆ ಕಡಿಮೆ ಪ್ರಾಫಿಟ್ ಇಟ್ರ, ಅದ ಕಾರಣ ಜನರು ಭಾಳ ಬಂದ್ರ. ಡಿಮಾರ್ಟ್ದವರು ಪ್ರಾಫಿಟ್ ಕಡಿಮೆ ಇಟ್ಟಾರ, ನಾನು ಅವ್ರ ಅಂಗಡಿಗೆ ಜನರು ಭಾಳ ಬರ್ತಾರ, ಅದ ಕಾರಣ ಅವ್ರಿಗೆ ಪ್ರಾಫಿಟ್ ಭಾಳ ಹೆಚ್ಚಾಗ್ತೈತಿ. ಅದ ಕಾರಣ ವೀಕ್ಷಕರೇ Return on Equity ಡಿಮಾರ್ಟ್ದ ಹೆಚ್ಚೈತಿ, ಬಟ್ NPM ಅಂತಂದ್ರೆ ನೆಟ್ ಪ್ರಾಫಿಟ್ ಮಾರ್ಜಿನ್ 4.56% ಅಷ್ಟೈತಿ.
Net profit margin ಕಡಿಮೆ ಐತಿ, ಬಟ್ ROE ಹೆಚ್ಚೈತಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಅದ ಕಾರಣ ಒಂದೊಂದ್ಸಲ ಈ ಥರ ಧೋಕಾ ಕೊಡ್ತೈತ್ರಿ. ಈಗ ಅಡಾನಿ ಗ್ರೀನ್ ನೋಡೋಣ. ಅಡಾನಿ ಗ್ರೀನ್ ನೋಡ್ರಿ, ನೆಟ್ ಪ್ರಾಫಿಟ್ ಮಾರ್ಜಿನ್ 20%ಕ್ಕಿಂತ ಹೆಚ್ಚೈತಿ, ಬಟ್ ROE 15 ಐತಿ. ಇವ್ರೇನು ಮಾಡ್ತಾರೆ ವೀಕ್ಷಕರೇ? ಪ್ರಾಫಿಟ್ ಮಾರ್ಜಿನ್ ಹೆಚ್ಚಿಡ್ತಾರ, ಬಟ್ ಅವ್ರದ್ದು ಕಸ್ಟಮರನ್ನು ಕಡಿಮೆ ಬರ್ತಾರ ದುಡ್ಡಿರೋದ್ರಿಂದ. ಹಿಂಗೆ ವೀಕ್ಷಕರೇ ನಡಿತೈತಿ ಸ್ಟಾಕ್ ಮಾರ್ಕೆಟ. ಅದ ಕಾರಣ ನಾ ನಿಮಗೆ ನೆಟ್ ಪ್ರಾಫಿಟ್ ಮಾರ್ಜಿನ್ ನೋಡೋಕ್ಕಿಂತನೂ ROE ನೋಡ್ರಿ. ROE ವೀಕ್ಷಕರೇ ಹೆಚ್ಚಿತ್ತಂತಂದ್ರೆ ಸಾಮಾನ್ಯವಾಗಿ ಆ ಕಂಪ್ನಿ ಚಲೋನ ಅಂತ ನಾವು ಅಂತೇವಿ. ROE ಚಲೋ ಐತಂತ ಹೆಂಗೆ ಗೊತ್ತಾಗ್ತೈತೆ ಅಂತಂದ್ರೆ ನಾವು ಸಾಮಾನ್ಯವಾಗಿ 15ರಿಂದ 20% ಇರ್ಬೇಕಂತೀವಿ. ಅದಕ್ಕಿಂತನೂ ಚಲೋ ಏನಂತಂದ್ರೆ ಇಲ್ಲಿ ಪೇರ್ಸ್ ಅಂತ ಐತ್ಲ ರೀ ವೀಕ್ಷಕರೇ, ಇಲ್ಲಿ ಒತ್ತಕ್ರಿ, ಇಲ್ಲಿ ಕ್ಲಿಕ್ ಮಾಡೋಣ, ಆ ಕಂಪ್ನಿದು ಎಲ್ಲ ಕಂಪ್ನಿಗಳು ಬಂದ್ಬಿಡ್ತಾವ. ಇಲ್ಲಿ ವೀಕ್ಷಕರೇ ಇಲ್ಲಿ ಹೋಗಿ ನೀವು ROE ಅನ್ನು ಆ್ಯಡ್ ಮಾಡ್ಕೋರಿ. ROE ಇರಲಿಲ್ಲ ಅಂದ್ರೆ ROE ಅಂತ ಸರ್ಚ್ ಮಾಡಿರಿ, Return on Equity, ಇದನ್ನು ಆ್ಯಡ್ ಮಾಡಿರಿ, ಇಲ್ಲಿ ಸೇವ್ ಮಾಡಿರಿ. ಮತ್ತು ವೀಕ್ಷಕರೇ ಇದು ಒಂದೊಂದ್ಸಲ ಕಾಣಂಗಿಲ್ಲ, ಇಲ್ಲಿ ಹಿಂದೆ ಹೋಗಿರ್ತೈತೆ. ನಾನು ಈ ಥರ ಡ್ರ್ಯಾಗ್ ಮಾಡಿ ಇಲ್ಲಿ ಮುಂದೆ ಹಾಕೊಂಬಿಡ್ರಿ, ಅಂದ್ರೆ ನಿಮ್ಗೆ ಇಲ್ಲಿ ಮುಂದನ ತೋರಿಸ್ತೈತಿ. ನೋಡ್ಬೋದ ಈ ಸೆಕ್ಟರ್ನಾಗ ROE ಎಲ್ಲ ಕಂಪ್ನಿದು ಎಷ್ಟಿದಾವೆ ಕಂಪೇರ್ ಮಾಡೋದ. 13 ಐತ್ರಿ NTPCದ, ಅಡಾನಿ ಗ್ರೀನ್ 15 ಐತಿ, NTPC ಗ್ರೀನ್ದ 3 ಐತ್ರಿ. ಮತ್ತು ನೋಡ್ಬೋದು ಎಲ್ಲ ಕಂಪ್ನಿಗಳದ. ಈ ಥರ ವೀಕ್ಷಕರೇ ನೋಡ್ಬೋದು, ಅದಾನಿ ಗ್ರೀನ್ದ 15% ಐತಿ ಅಂತಂದ್ರೆ ಅಡಾನಿ ಗ್ರೀನ್ ನಾವು ಚಲೋ ಕಂಪ್ನಿ ಅಂತ ನಾವು ಅನ್ಬೋದ. ಇದು ನಿಮ್ಗೆ ಗುರ್ತಾಯಿರ್ಬೋದು ಅನ್ನಿಸ್ತೈತಿ. ಈ ಥರ ವೀಕ್ಷಕರೇ ಆ ಸೆಕ್ಟರ್ದು ಕಂಪ್ನಿಗಳೊಳಗನ ವೀಕ್ಷಕರೇ ಕಂಪೇರ್ ಮಾಡಿರಿ, ಯಾವ ಕಂಪ್ನಿದು ಹೆಚ್ಚೈತಿ ಆ ಕಂಪ್ನಿ ಚಲೋ ಅಂತಲೂ ನಾವು ಅನ್ಬೋದ. ಬಟ್ ಸಾಮಾನ್ಯವಾಗಿ 15ರಿಂದ 20 ಇದ್ರೆ ಬೆಸ್ಟ್ ಅಂತೇವಿ. ಇದು ನಿಮ್ದು ತಲೆಯಾಗಿರಲಿ. ಈಗ ಬರೀ ವೀಕ್ಷಕರೇ ROE ಹೆಚ್ಚಿದ್ರೆ ಚಲೋ ಅಂತ ನಾನು ನಿಮಗನ್ನಿ. ಬಟ್ ಒಂದೊಂದು ಸಲ ROEನೂ ನಮ್ಗೆ ಧೋಕಾ ಕೊಡ್ತೈತಿ. ಯಾವ ಥರ ಧೋಕಾ ಕೊಡ್ತೈತಿ ಅಂತ ನಮಗೀಗ debt to equity ratio ಮುಖಾಂತರ ಗುರ್ತಾಗ್ತೈತಿ. ನೋಡ್ಬೋದ, ಇಲ್ಲಿ ಒಂದು ಹಾಳಿನಾಗೆಲ್ಲ ಬರ್ಕೊಂಬಂದೇನಿ. ಈ ಹಾಳಿನಾಗೆಲ್ಲ ನೋಡ್ರಿ ನಿಮ್ಗೆ ಕರೆಕ್ಟಾಗಿ ಗೊತ್ತಾಗ್ಬಿಡ್ತೈತಿ. ಈ ವೀಕ್ಷಕರೇ ಜನರ ಇಕ್ವಿಟಿ ಮುಖಾಂತರ ಅಥವಾ ಶೇರ್ ಹೋಲ್ಡರ್ಸ್ 100 ರೂಪಾಯಿ ಕೊಟ್ರಿ ಒಂದು ಕಂಪ್ನಿಗೆ, ಕಂಪ್ನಿ ಸ್ಟಾರ್ಟ್ ಮಾಡಪ್ಪ ರೊಕ್ಕ ತಗೋ ಅಂತ ಕೊಡಾನ ವೀಕ್ಷಕರೇ, ಆ ಕಂಪ್ನಿದವ ಆ 100 ರೂಪಾಯಿಗೆ ನೋಡ್ಬೋದು ಎಷ್ಟು ರೂಪಾಯಿ ಪ್ರಾಫಿಟ್ ಜನ್ರೇಟ್ ಮಾಡಿದ್ರಿ, 20 ರೂಪಾಯಿ ಪ್ರಾಫಿಟ್ ಜನ್ರೇಟ್ ಮಾಡಿದ. ಕಂಪ್ನಿ ಮ್ಯಾಗ ಸಾಲ ಏನೂ ಇಲ್ಲ ಐತ, ನಾನು ಕಂಪ್ನಿದ ಸಾಲ 0 ಇಟ್ಟೇನಿ. ಅವ ವೀಕ್ಷಕರೇ ಈ ಕಂಪ್ನಿದ ಈ ಒಂದನೇ ಕಂಪ್ನಿದ ಏನಿತ್ಲ ರೀ ಇದ್ರದ ROE ಎಷ್ಟಾತ್ರಿ, 20% ಆತ. 100 ರೂಪಾಯಿ ಇಕ್ವಿಟಿ ರೊಕ್ಕದ್ಲೆ ವೀಕ್ಷಕರೇ ಕಂಪ್ನಿ ಸ್ಟಾರ್ಟ್ ಆತ. ಒಂದು ವರ್ಷನಾಗ 20 ರೂಪಾಯಿ ಪ್ರಾಫಿಟ್ ಮಾಡಿದ 100 ರೂಪಾಯಿಗೆ ನಾನು ಇದ 20% ವೀಕ್ಷಕರೇ ROE ಬಂತ. ಈಗ ಎರಡನೇ ಕಂಪ್ನಿದ ತೊಗೊಳ್ಳೋನು. ಎರಡನೇ ಕಂಪ್ನಿ ವೀಕ್ಷಕರೇ ಶೇರ್ ಹೋಲ್ಡರ್ಸ್ ಕಡೆಯಿಂದ 50 ರೂಪಾಯಿ ತೊಗೊಂಡ, ಇಕ್ವಿಟಿ ಕ್ಯಾಪಿಟಲ್ ಅಂತ ನಾವು ಅನ್ಬೋದ. ಇಲ್ಲಿ ನೋಡ್ರಿ ಬರ್ದೇನಿ ನಿಮಗೆ ಕ್ಲಿಯರ್ ಆಗುವಂಗ ನೋಡ್ಬೋದಾ, 50 ರೂಪಾಯಿ ತೊಗೊಂಡ ಮತ್ತು ಸಾಲಾನು ಆ ಕಂಪ್ನಿದವ 50 ರೂಪಾಯಿ ತೊಗೊಂಡ್ ವೀಕ್ಷಕರೇ. ಈಗ 50 ರೂಪಾಯಿ ತೊಗೊಂಡು ಸ್ಟಾರ್ಟ್ ಮಾಡಿದ್ದ, ಅದಕ್ಕೆ ವೀಕ್ಷಕರೇ 15 ರೂಪಾಯಿ ಪ್ರಾಫಿಟ್ ಜನ್ರೇಟ್ ಮಾಡಿದ. ನಾನು ROE 30 ರೂಪಾಯಿ ಬಂತ್ರಿ. ಬಟ್ ಈ ಕಂಪ್ನಿನಾಗ ಸಾಲಾನು ಇತ್ತ.
ಇದು ಭಾಳ ಕಾಂಪ್ಲಿಕೇಟೆಡ್ ಆಗತೈತಿ ವೀಕ್ಷಕರೇ, ಬಟ್ ನೀವು ಇದು ನಾ ಏನು ಬರ್ದೇನಿ ಇದನ್ನು ನೋಡ್ರನ ಗುರ್ತಾಗ್ಬಿಡ್ತೈತಿ. ಪಾಸ್ ಆಗಿ ಸ್ವಲ್ಪ ತಿಳ್ಕೊರಿ. ಇಲ್ಲಿ ಕಂಪ್ನಿದವ ಸಾಲ ತೊಗೊಂಡಿರ್ಕಿಲ್ಲ ಇದು, ಅದ ಕಾರಣ ನಾವು Return on Equity ವೀಕ್ಷಕರೇ 20% ಇದ ಬಂತ. ಬಟ್ ಇಲ್ಲಿ ಸಾಲ ತೊಗೊಂಡನ್ರಿ 50 ರೂಪಾಯ್ದ, ಮತ್ತು 50 ರೂಪಾಯ್ದ ಇಕ್ವಿಟಿಲೇ ರೊಕ್ಕನೂ ತೊಗೊಂಡಾನ. ಈಗ ವೀಕ್ಷಕರೇ, ನಾವು ROEನಾಗ ಏನಂತಂದ್ರೆ ಮೇನ್ ಫಾರ್ಮುಲಾ ಇಕ್ವಿಟಿನಾಗ ಎಷ್ಟು ರೊಕ್ಕ ತೊಗೊಂಡಿರ್ತಾನ ಅದನ್ನು ಮತ್ತು ವೀಕ್ಷಕರೇ ನೆಟ್ ಪ್ರಾಫಿಟನ್ನು ಅಷ್ಟೇ ಹಿಡಿತೇವಿ, ಈ ಸಾಲನ ಹಿಡಿಯಂಗಿಲ್ಲ. ಅದ ಕಾರಣ ಇಲ್ಲಿ 50 ರೂಪಾಯಿಗೆ ವೀಕ್ಷಕರೇ 30% ಪ್ರಾಫಿಟ್ ಅಂತ ತೋರಿಸ್ತೈತಿ. ಬಟ್ ಆ 30% ಪ್ರಾಫಿಟ್ ಬರೀ 50 ರೂಪಾಯಿಲೇ ಆಗಿಲ್ಲ, ಸಾಲದ ಮುಖಾಂತರನೂ ಆಗೈತಿ. ಅನಾನ ಈ ಥರ ನಮ್ಗೆ ಸಾಲ ಧೋಕಾ ಕೊಡ್ತೈತಿ ರೀ ರಿಟರ್ನ್ ಆನ್ ಇಕ್ವಿಟಿನಾಗ. ಅನಾನ ಸಾಲ ಇದ್ದಿದ್ದು ಕಂಪ್ನಿನಾಗ ನಾವು ROE return on equity ನೋಡಂಗಿಲ್ಲ, ROC ನೋಡ್ತೇವಿ, ರಿಟರ್ನ್ ಆನ್ ಕ್ಯಾಪಿಟಲ್ ಎಂಪ್ಲಾಯ್ ಅಂತ. ಅದನ್ನು ನಾವು ಮುಂದಿನ ವಿಡಿಯೋಗಳನ್ನಾಗ ತಿಳ್ಕೊಳ್ಳೋಣ. ಬಟ್ ಮೇನ್ ಏನಂತಂದ್ರೆ ಈಗ ನಿಮಗೆ ಒಂದು ಕಂಪ್ನಿದ Return on Equity ಹೆಚ್ಚು ಕಾಣತೈತಂತ ತಿಳ್ಕೊರಿ. ಹೆಚ್ಚು ಕಾಣತೈತಂತ ಆ ಕಂಪ್ನಿ ಚಲೋ ಅಂತ ಬಾಯ್ ಮಾಡಕ್ಕೆ ಹೋಗೋದಿಲ್ಲ. ಆ ಕಂಪ್ನಿ ಮ್ಯಾಗ ಸಾಲ ಐತೋ ಇಲ್ಲೋ ಅಂತ ನೋಡ್ಬೇಕು. ಸಾಲ ಏನ್ರೆ ವೀಕ್ಷಕರೇ ಆ ಕಂಪ್ನಿ ಮ್ಯಾಗ ಭಾಳ ಇತ್ತಂತಂದ್ರೆ ಅವಾಗ ನಿಮ್ಗೆ ROE return on equity ಧೋಕಾ ಕೊಡ್ತೈತ್ರಿ. ಅದ ಕಾರಣ ಸಾಲ ಇಲ್ದಿದ್ದು ಕಂಪ್ನಿಗೆ ಅಷ್ಟೇ ROE ನೋಡ್ಬೇಕಾ, ಸಾಲ ಇದ್ದಿದ್ದು ಕಂಪ್ನಿಗೆ ROC ನೋಡ್ಬೇಕಾ. ROC ಬಗ್ಗೆ ಮುಂದಿನ ವಿಡಿಯೋಗಳನ್ನಾಗ ನಾವು ತಿಳ್ಕೊಳ್ಳೋಣ. ನಾನು ಆ ವಿಡಿಯೋಗಳು ನೋಡೋದಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಆ ವಿಡಿಯೋಗಳನ್ನ ಮುಂದೆ ಹಾಕ್ತೇನೆ, ಅಂದ್ರೆ ನಿಮ್ಗೆ ಕ್ಲಿಯರ್ ಆಗ್ಬಿಡ್ತೈತಿ. ವೀಕ್ಷಕರೇ ನೋಡ್ರಿ, debt to equity ratio, debt to equity ratio ಎಲ್ಲಿ ಇರ್ತೈತೆ ಅಂತಂದ್ರೆ ವೀಕ್ಷಕರೇ ಇಲ್ಲಿ ಆ್ಯಡ್ ಮಾಡ್ಕೋಬೇಕಾ. Debt to equity ratio ಹಾಂ ಇಲ್ಲೈತ್ರಿ debt to equity ratio ನೋಡ್ಬೋದು ವೀಕ್ಷಕರೇ. ಅಡಾನಿ ಗ್ರೀನ್ ಅದ debt to equity ratio 6.59 ಅಂತ ಐತಿ. ಯಾವಾಗೂ ಸಾಮಾನ್ಯವಾಗಿ ವಾರೆನ್ ಬಫೆಟ್ ಅವರು ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಏನಂತಾರಂತಂದ್ರೆ ಯಾವುದು ಕಂಪ್ನಿದ debt to equity ratio 0.5ಕ್ಕಿಂತ ಕಡಿಮೆ ಇದ್ರೆ ಆ ಕಂಪ್ನಿ ಚಲೋ ಅಂತೇವಿ, ಅಥವಾ ಝೀರೋನ ಇದ್ರೆ debt to equity ratio ಝೀರೋನ ಇದ್ರೆ ವೀಕ್ಷಕರೇ ಭಾಳ ಬೆಸ್ಟ್. ಈ ಚಲೋ ಕಂಪ್ನಿದು ಉದಾಹರಣೆ ತೊಗೋಬೇಕಂತಂದ್ರೆ ಅವೆನ್ಯೂ ಸೂಪರ್ ಮಾರ್ಟ್ ಅಥವಾ ಡಿಮಾರ್ಟ್ ತೊಗೋಬೋದು. ಹತ್ರ ನೋಡ್ಬೋದು debt to equity ratio 0.04% ಐತಿ ವೀಕ್ಷಕರೇ. ಮತ್ತು ವೀಕ್ಷಕರೇ ನೋಡ್ಬೋದು ಹಿಂದೂಸ್ತಾನ್ ಯೂನಿಲಿವರ್ದು ನಾವು debt to equity ratio ನೋಡ್ರೆ 0.03 ಐತಿ. ನಾನು ಯಾವಾಗನು ಯಾವ ಕಂಪ್ನಿದು ಸಾಲ ಕಡಿಮೆ ಇರ್ತೈತಿ ಅದು ಚಲೋ ರೀ, ಯಾವ ಕಂಪ್ನಿದು ವೀಕ್ಷಕರೇ ಸಾಲ ಹೆಚ್ಚೈತಿ ಅದು ಕೆಟ್ಟ. ಯಾವಾಗನು debt to equity ratio ನಾನು ನಿಮಗೆ ಹೇಳಿನ 0.5ಕ್ಕಿಂತ ಕಡಿಮೆ ಇದ್ರೆ ಬೆಸ್ಟ್, ಅದಕ್ಕಿಂತ ಹೆಚ್ಚಿದ್ರೆ ಅಷ್ಟೇನು ಚಲೋ ಇಲ್ಲ ಈ ಕಂಪ್ನಿ ಅಂತ ನಾವು ಅಂತೇವಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. Debt to equity ರೇಷಿಯೋನ ನಾವು ವೀಕ್ಷಕರೇ ಬ್ಯಾಂಕಿಂಗ್ ಕಂಪ್ನಿನಾಗ ನೋಡಂಗಿಲ್ಲ. HDFC bank ತೊಗೊಳ್ಳೋಣ ಉದಾಹರಣೆ ನೋಡ್ಬೋದ. ಇದ್ರದ್ದು ವೀಕ್ಷಕರೇ debt to equity ratio ಹೆಚ್ಚಿರ್ತೈತಿ. ಹೆಚ್ಚೈತಂತಂದ್ರೆ ಇದು ವೀಕ್ಷಕರೇ ಕೆಟ್ಟ ಅನ್ನಕ್ಕೆ ಬರಂಗಿಲ್ಲ HDFC bank. ಇದು ಚಲೋನ ಕಂಪ್ನಿ, ಯಾಕಂದ್ರೆ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಪ್ರೈವೇಟ್ ಸೆಕ್ಟರ್ದ ಬ್ಯಾಂಕ್ ರೀ ವೀಕ್ಷಕರೇ. ನಾನು ಬ್ಯಾಂಕಿಂಗ್ ಸೆಕ್ಟರ್ನ ಯಾವಾಗೂ ನಾವು debt to equity ratio ತೊಗೊಳಂಗಿಲ್ಲ, ಯಾಕಂದ್ರೆ ಬ್ಯಾಂಕ್ಗಳ ಜನರ ಕಡೆಯಿಂದ ಸಾಲ ತೊಗೊಂಡು ಅದ ಸಾಲನ ಮತ್ತೆ ತುಟ್ಟಿಲೆ ಬೇರೆದವ್ರಿಗೆ ವೀಕ್ಷಕರೇ ಕೊಡ್ತಿರ್ತಾರೆ, ಅದ್ರಲ್ಲೇನ ಬ್ಯಾಂಕ್ ನಡೀತಿರ್ತೈತಿ. ನಾನು ಇಲ್ಲಿ debt to equity ratio ನೋಡಂಗಿಲ್ಲ ನಾವು ಬ್ಯಾಂಕಿಂಗ್ ಸೆಕ್ಟರ್ನ ಆಗಲಿ, ಫೈನಾನ್ಸ್ ಆಗಲಿ, NDFC ಆಗಲಿ, ಇವೆಲ್ಲ ಕಂಪ್ನಿಗಳ್ನಾಗ ನೋಡಂಗಿಲ್ಲ. ಅವತ್ರದ್ದು ವೀಕ್ಷಕರೇ Fundamental Analysis ಮಾಡೋ ವಿಧಾನನ ಬೇರೆ ಇರ್ತೈತೆ ಅವತ್ರದ್ದೆಲ್ಲ.
ಅನಾನ ನೆಕ್ಸ್ಟ್ ವಿಡಿಯೋಗಳು ಏನು ಬರ್ತಾವಲ್ಲ ರೀ, ಅದ್ರಾಗ ನಾ ಬ್ಯಾಂಕಿಂಗ್ ಮತ್ತು ಫೈನಾನ್ಸ್ ಕಂಪ್ನಿಗಳನ್ನ ಯಾವ ಥರ ನಾವು Fundamental Analysis ಮಾಡ್ಬೇಕಾ, ಅವಕ್ಕೆ ಬೇರೆ ರೇಷೋಗಳು ನೋಡೋದಿರ್ತೈತೆ ರೀ. ಇಲ್ಲ ನಾವು debt to equity ratio ಅದು ನೋಡ್ತೀವಲ್ಲ ರೀ ಬೇರೆ ಕಂಪ್ನಿಗಳ್ನಾಗ, ಬಟ್ ಫೈನಾನ್ಸ್ ಸೆಕ್ಟರ್ನಾಗ ಬೇರೆ ಬೇರೆ ಸೆಕ್ಟರ್ನಾಗ ಬೇರೆ ಬೇರೆ ವೀಕ್ಷಕರ ರೇಷೋಗಳನ್ನು ನೋಡೋದಿರ್ತೈತಿ. ಅವ ಮುಂದಿನ ವಿಡಿಯೋಗಳನ್ನು ನೋಡೋಣ. ಮೇನ್ ಏನಂತಂದ್ರೆ debt to equity ratio 0 ಇದ್ದರೆ ಭಾಳ ಒಳ್ಳೆ ಕಂಪ್ನಿ, ಅಥವಾ 0.5 ಕೆಳಗಿದ್ರೂ ವೀಕ್ಷಕರೇ ಚಲೋ ಕಂಪ್ನಿ ಅನ್ಬೋದು. ಅದಕ್ಕಿಂತ ಹೆಚ್ಚಿದ್ರೆ ಅಷ್ಟೇನು ಚಲೋ ಕಂಪ್ನಿ ಇಲ್ಲ ಅಂತ ನಾವು ಅಂತೀವಿ. ಮೇನ್ ಏನಂತಂದ್ರೆ ಸಾಲ ಹೆಚ್ಚಿದ್ದಿದ್ದು ಕಂಪ್ನಿನಾಗ Return on Equity ನೋಡಬಾರ್ದ. Return on Equity ಎಷ್ಟು ಹೆಚ್ಚಿರ್ತೈತೆ ಅಷ್ಟು ಚಲೋ, ಬಟ್ ಆ ಕಂಪ್ನಿನಾಗ ಸಾಲ ಐತೇನು ಇಲ್ಲಿ ನೋಡ್ಬೇಕಾ, ಇರಲಿಲ್ಲ ಅಂದ್ರೆ ಆ ಕಂಪ್ನಿ ಚಲೋ ಅಂತ ನಾವು ಅನ್ಬೋದ. ಇದ ವೀಕ್ಷಕರೇ, ಇದು ವೀಕ್ಷಕರೇ ಭಾಳ ವಿಡಿಯೋ ಭಾಳ ಕಾಂಪ್ಲಿಕೇಟೆಡ್ ಐತ ಅಂದ್ರೂ ವೀಕ್ಷಕರೇ ನಾ ಸರಳವಾಗಿ ಎಷ್ಟೋ ಚಲೋ ಚಲೋ ಉದಾಹರಣೆ ಮೂಲಕ ನಿಮಗೆ ತಿಳಿಸೇನಿ. ಈ ವಿಡಿಯೋ ಏನ್ರಿ ನಿಮಗೆ ತಿಳಿದಿರ್ಕ್ಲ ಇದ್ರೆ ಇನ್ನೊಂದ್ಸಲ ಈ ವಿಡಿಯೋನ ನೋಡ್ರಿ, 2-3 ಸಲ ನೋಡ್ರಿ ಅಂದ್ರೆ ನಿಮಗೆ ತಿಳಿತೈತಿ. ಅಂದ್ರೂ ತಿಳಿಲಿಲ್ಲ ಅಂದ್ರೆ ಕಮೆಂಟ್ ಸೆಕ್ಷನ್ನಾಗ ಕ್ವಶನನ್ನು ಕೇಳ್ರಿ, ಅದ್ರದ್ದು ಆನ್ಸರ್ ಮಾಡೋಕೆ ಪ್ರಯತ್ನವನ್ನು ನಾ ಪಡ್ತೀನಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಫ್ರೀನಾಗೂ ಈ ಥರ ನಿಮಗೆ ಯಾರೂ ಹೇಳಂಗಿಲ್ಲ. ಅನಾನ ವೀಕ್ಷಕರೇ, ಲೈಕ್ ಮಾಡೋದು ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡೋದ್ರೆ ಫ್ರೀನೇ ಐತಿ, ಅನಾನ ಅದು ಮಾಡಿರಿ. ಈ ವಿಡಿಯೋ ಚಲೋ ಅನ್ಸಿಡು ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.